ಇರ್ಲಿ, ಆ ಇಲ್ಲಿ ಕುತ್ತಂತವ್ರಿಗೆ ಯಾಕಂತ ಕೇಳಿದ್ರ ಆ ಒಂದು ಪ್ರಶ್ನೆ ಅವರು ಕೇಳಿದ್ರು.
ಹಲೋ.
ಪ್ರಥಮದೊಳಗೆ ಅವ್ರು ಏನ್ ಕೇಳಿದ್ರು, ಅದಕ್ಕೆ ಉತ್ತರ ನಾವೇನ್ ಹೇಳಿದ್ದೇವೆ?
ಹಾ.
ಸುರಪುರ ನಾಡಿನೊಳಗೆ ಅಲ್ಲಿ ಸಿದ್ಧಾಂತ ಅದ, ಇದೇ ಮರಿಯಪ್ಪ ಮುತ್ತೆರೆ ಮಾಡ್ಯಾರ ಅಂತ ನಾವು ಸಿದ್ಧಾಂತ ತೋರಿಸ್ತೀವಿ ಅಂತ ನಾವ್ ಹೇಳಿವಿ.
ಹೇಳಿ.
ನಾವು ಧರ್ಮರ ಮಕ್ಕಳಿದ್ದೀವಿ, ನಾವು ಧರ್ಮದಿಂದ ತೋರಿಸೇ ಹೋಗ್ತೀವಿ ಅಂತ ಹೇಳಿ ಸಂತು ಮಾಸ್ತರ್ ಟೇಜಿಗೆ ಬಂದ್ರು.
ಹಾ. ಹೌದ್.
ಟೇಜಿಗೆ ಬಂದ ಕೂಡಲೇ ಪುರಾಣ ತೆಗೆದ್ರು, ಪುರಾಣ ತಂದಿನ ಅಂತ ಹೇಳಿದ್ರು ಅವರು.
ಹಾ ಹಾ.
ಆ ಪುರಾಣ ಹೆಂಗ ತಂದ್ರು ನೋಡ್ರಿಲ್ಲ, ಆ ಟೊಯ್ತಾರೆ ಹೇಳ್ತೀನಿ ನಿಮಗ.
ಹೌದ್.
ಬಂಧುಗಳಲ್ಲಿ ಒಂದು ವಿನಂತಿಯಿಂದ ಕೇಳಿಕೊಳ್ಳುವುದೇನಂದ್ರ, ಯಾವ ಈ ಇತ್ತಲ ಶಿರೂರು ಗ್ರಾಮದಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ಹಾಡಿಕೆ ಕೇಳಕ್ಕಂತ ಬಂದಂತ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಕೂಡ ಮೂರನೇ ಸಂಘದ ವತಿಯಿಂದ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ಹೇಳಿ, ಅದಕ್ಕ ತಮ್ಮ ಜ್ಞಾನಿಗಳಂತ ಒಂದು ಮಾತು ಹಿಂಗ ಹೇಳ್ತಾರ, ಬಡವರಿಗೆ ಅನಿಸಿದು ಭಗವಾನ, ಶ್ರೀಮಂತರಿಗೆ ಮಾಡಿದ್ದು ಹೈರಾಣ.
ಏನು ಕೇಳಿಕೊಡೋದ್ರಪ್ಪ? ಹೇಳಿ. ಹಾಗೆ ಹೇಳ್ತಾರ್ರಿಪ್ಪ. ಹಾ.
ಬಡವರಿಗೆ ಮಾಡಿದ್ದು ಹೈರಾಣ, ಶ್ರೀಮಂತರಿಗೆ ಮಾಡಿದ್ದು ಹೈರಾಣ. ನಾನಾ ಬ್ರಿಟಿಷರನ್ನ ರುಂಡ ಚೆಂಡಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೌದಾ ಹೌದಾ.
ಅದಕ್ಕ ಇವತ್ತಿನ ದಿವಸ ಇಲ್ಲಿ ಎಲ್ಲಿಗೆ ಬತ್ತು ಯಾವಾರಂತಕ್ಕಂಥದ್ದು ಎಲ್ಲ ನಮ್ಮ ಇಲ್ಲಿ ಕುತ್ತಂತ ದೈವಕ್ಕೂ ಗೊತ್ತೈತಿ,
ಎಲ್ಲಿಗೆ ಬರ್ತೀರಪ್ಪ? Hello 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 hello.
ಗೊತ್ತಾಗಿಲ್ಲ ಇರ್ಲಿ. ಆ ಇಲ್ಲಿ ಕುತ್ತಂತವ್ರಿಗೆ ಯಾಕಂತ ಕೇಳಿದ್ರ ಆ ಒಂದು ಪ್ರಶ್ನೆ ಅವರು ಕೇಳಿದ್ರು.
ಹಲೋ.
ಪ್ರಥಮದೊಳಗೆ ಅವ್ರು ಏನ್ ಕೇಳಿದ್ರು, ಅದಕ್ಕೆ ಉತ್ತರ ನಾವೇನ್ ಹೇಳಿದ್ದೇವೆ?
ಹಾ.
ಸುರಪುರ ನಾಡಿನೊಳಗ ಅಲ್ಲಿ ಸಿದ್ಧಾಂತ ಅದ, ಇದೇ ಮರಿಯಪ್ಪ ಮುತ್ತೆರೆ ಮಾಡ್ಯಾರ ಅಂತ ನಾವು ಸಿದ್ಧಾಂತ ತೋರಿಸ್ತೀವಿ ಅಂತ ನಾವ್ ಹೇಳಿವಿ.
ಹೇಳಿ.
ನಾವು ಧರ್ಮರ ಮಕ್ಕಳಿದ್ದೀವಿ, ನಾವು ಧರ್ಮದಿಂದ ತೋರಿಸೇ ಹೋಗ್ತೀವಿ ಅಂತ ಹೇಳಿ ಸಂತು ಮಾಸ್ತರ್ ಟೇಜಿಗೆ ಬಂದ್ರು.
ಹಾ. ಹೌದ್.
ಟೇಜಿಗೆ ಬಂದ ಕೂಡಲೇ ಪುರಾಣ ತೆಗೆದ್ರು, ಪುರಾಣ ತಂದಿನ ಅಂತ ಹೇಳಿದ್ರು ಅವರು.
ಹಾ ಹಾ.
ಆ ಪುರಾಣ ಹೆಂಗ ತಂದ್ರು ನೋಡ್ರಿಲ್ಲ, ಆ ಟೊಯ್ಲ್ತಾರ ಹೇಳ್ತೀನಿ ನಿಮಗ.
ಹೌದ್.
ಇಲ್ರಿ, ದೈವಕರೆ ಗೊತ್ತಾಗಬೇಕಲ್ಲ.
ಹಾ ಹಾ ದಯವಿಟ್ಟು.
ಈ ಬುಕ್ ಹೆಂಗ್ ಟೊಯ್ಲ್ದ ತಂದಿದ್ರಿ, ಆ ಹಿಂಗ್ ತೋರಿಸ್ತಾರ. ಯಾಕ ಉತ್ತರವೇ ನಮ್ಮದ್ರಾಗಿತ್ತಂದ್ರ ಅಂಜಿಕೆ ಏನ್ರಿ?
ಹಾ ಹಾ ಬರಬರ್ದ್ರಿ.
ಅಂಜಿಕಿರೇ?
ಹಾ ಇಲ್ರಿ.
ಆ ಹಿಂಗ ಹಿಡ್ದಾರ ಅದು ಪುಟಾನೆ ಕಾಣಬಾರ್ದು. ಅದು ನಿಮ್ ದೈವಕರೆ ಗೊತ್ತಾಗ್ಬೇಕಿಲ್ರಿ, ದೈವಕ್ ಮೋಸ ಮಾಡ್ದಂಗ ಇಲ್ಲಿದು ಕಣ್ಣು ಕಟ್ಟಿ ಹೊಡಿದಾಗದ ಇಲ್ಲ.
ಹಾ. ಹೌದ್.
ಹಿಂಗ ತೋರಿಸ್ತಾರ, ಅದು ಬುಕ್ ಯಾವಾಗ ಎಂಬುದನ್ನು ನಿಮಗೂ ಗೊತ್ತಿಲ್ಲ, ಅದ್ರೊಳಗ ಉತ್ತರ ಅದ ಎಂಬುದನ್ನು ನಿಮಗೂ ಗೊತ್ತಿಲ್ಲ.
ಹಾ. ಹೌದ್.
ಸುಮ್ಮ ಏನ್ ಮಾಡಿದ್ರು, ಹಿಂಗ್ ಹಿಡ್ದಕ್ಕೆ ಹಿಂಗ ಐತಿ ಅಂತ ಹೇಳಕ್ಕೆ ಹೇಳ್ಬಿಟ್ರು. ನಾವು ಹಂಗ ಮಾಡಂಗಿಲ್ಲ, ನಮ್ಮ ಕೆಲಸನೇ ಬೇರೆ ಅದ.
ಏರ್ರಿ.
ಯಾಕಂತ ಕೇಳಿದ್ರೆ ನಾವು ಕಡ ಮುಡಿಗ ಪುರಾಣ ತೋರ್ಸಿ ಅಂತ ನಿಮ್ಗೆಲ್ಲರಿಗೆ ದೈವಕ್ಕೆ ತೋರಿಸ್ತೀವಿ.
ಏರ್ರಿ.
ಹಾಲು ಮತದ ಅಧ್ಯಯನ ಅಂತೇಳಿ ಬುಕ್ ಐತಿ, ಹಾಲು ಮತದ ಸಮುದಾಯದ ಸಂಸ್ಕೃತಿ ಅಧ್ಯಯನ.
ಹಾ.
ಇದ್ರೊಳಗೆ ನಾವು ಏನು ಕೇಳಿದ್ವಿ ಇವ್ರಿಗೆ ಅಂತ ಕೇಳಿದ್ರ, ಇದ್ರೊಳಗ ಪ್ರಶ್ನೆ ಕೇಳಿವಿ ನಾವು.
ಹೌದ್.
ನಾವೇನ್ ಕೇಳಿದೇವ್ರಿ? ಸದಾಶಿವನಿಂದ ರಚಿತ ಸದಾಶಿವನು ಬ್ರಹ್ಮನಿಂದ ರಚಿತವಾದ ಏನನ್ನ ನೋಡ ಬಯಸಿದನು ಅಂತ ನಾವು ಹಿಂಗ್ ಕೇಳಿದೆವು.
ಹೌದ್.
ಅವ್ರು ಏನ್ ಹೇಳಿದ್ರು, ಎಲ್ಲೇ ಒಂದು ಡೈರಿಯಾಗ ಬರ್ಕೊಂಡ್ ಬಂದಿದ್ರು. ನಾವು ಪುರಾಣ ತೋರಿಸಿ ಪ್ರಶ್ನೆ ಮಾಡಿದೆವು. ಯಾಕೆ ಇಲ್ಲ ಅಂತ ಹೇಳ್ಬೇಕು ಬುಕ್ ರೀ.
ಹಾ.
ಇಲ್ಲತ್ರ ಏನ್ ಹೆಮ್ಮೆ ಕಾಡ್ತದ ನಿಮಗ? ಬುಕ್ ಇಲ್ರಿ ನಮ್ಮಲ್ಲಿ ಅಂದ್ರೆ ಮುಗ್ದೋಯ್ತಿತ್ತು. ಯಾವ್ದೋ ಒಂದು ಡೈರಿಯಾಗ ಕರ್ಕೊಂಬಂದ್ ಡೈರಿಯಾಗ ಬರ್ಕೊಂಬಂದ್ ಹೇಳಿದ್ರು ಅವ್ರ ಉತ್ತರ.
ಹೌದ್.
ಆ, ಸದಾಶಿವನು ಬ್ರಹ್ಮನಿಂದ ಸೃಷ್ಟಿ ನೋಡ ಬಯಸಿದ್ರು ಅಂತ ಅದಕ್ಕೆ ಉತ್ತರ ಹೇಳಿದ್ರು.
ಹೌದೌದು. ಏನ್
ಇದ್ರೊಳಗ ಇದ್ರೊಳಗ ನೋಡ್ರಿ ಏನೈತಿ, ಓದಿ ಹೇಳ್ತಿಲ್ಲ.
ಹಾ.
ಇದ್ರೊಳಗ ಉತ್ತರ ಏನೈತಿ ಅಂತ ಕೇಳಿದ್ರ, ಸದಾಶಿವನು ಬ್ರಹ್ಮನಿಂದ ರಚಿತವಾದ ಏನನ್ನು ನೋಡ ಬಯಸಿದನು ಅಂತ ನಾವು ಕೇಳಿದ್ದೀವಿ.
ಹಾ.
ಇದ್ರೊಳಗ ಸದಾಶಿವನು ಬ್ರಹ್ಮನಿಂದ ರಚಿತವಾದ ಬ್ರಹ್ಮಾಂಡವನ್ನು ನೋಡ ಬಯಸಿದ್ರು ಅಂತ ಐತಿ ಅಂತ ನೋಡ್ರಿ.
ಹಾ.
ಮತ್ತ ಅವ್ರು ಹೇಳ್ದ ಹೆಂಗ್ರಿ, ಸುಮ್ ಬರ್ಲ ಅಂದ್ರೆ ಮುಗ್ದೆ ಹೋತಿತ್ತಲ್ಲ. ಯಾವಾದ್ರ ಅವ್ನು ಡೈರೆಕ್ಟ್ ತೋರಿ ಸುಳ್ಳು ಹೇಳಿ ಅಲ್ಲದಾಡ್ತಂದ್ರೆ
ಹಾ, ನಡ ನಡದ್ರಿ ಹಂಗೆ ಏನ್ ತೋರಿ.
ಇದು ಮುಚ್ಚ, ಇದು ಅಲ್ಲೇ ಇಡು. ಹ್ಮ್ ಅದಕ್ಕಿರ್ಲಿ, ಆ, ನಮ್ಮ ಪ್ರಶ್ನೆಗಂತ ನಿಮ್ಮದು ತಪ್ಪೈತಿ.
ಹಾ.
ಅದಕ್ಕಿರ್ಲಿ, ನೀವು ಪ್ರಶ್ನೆಕ್ ನೀವು ನಿಮ್ಮ ಪ್ರಶ್ನೆ ನೀವೇ ಕೊಟ್ಟಿರಿ ಅಂತಂದಾಗ ಅವ್ರು ದೈವದವ್ರು ನೋಡ್ಯಾರೋ ಏನ್ ಬಿಟ್ಟಾರೋ, ನಾವು ನಿಮಗ್ ಅನ್ನಂಗಿಲ್ಲ, ದೈವದವ್ರಿಗೆ ಕೇಳಕತ್ತೀವಿ.
ಹಾ.
ಅದಕ್ಕಿರ್ಲಿ, ಇವತ್ತಿನ ದಿವಸ ಎಲ್ಲರೂ ಕೂಡ ಕಾರ್ಯಕ್ರಮ ಚಂದವಾಯ್ತು. ಇನ್ನು ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಇನ್ನೊಂದು ಕ್ಯಾಲಿಯನ್ನು ಹಾಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಹೋಗ್ತದೆ.
ಆಯ್ತಾಯ್ತು ನಡ.